ಮೂರನೇ ಟೆಸ್ಟ್ಗಾಗಿ ಭಾರತ ತಂಡಕ್ಕೆ ಎಂಟ್ರಿ ಕೊಟ್ಟ ವಿಶ್ವದ ನಂಬರ್ ಒನ್ ಬೌಲರ್. ಸುದ್ದಿ ಕೇಳಿ ಇಂಗ್ಲೆಂಡ್ ತಂಡ ಕಣ್ಣೀರು ಹಾಕ್ತಿದ್ದಾರೆ. ಯಾಕೆ ಗೊತ್ತಾ? ಬರ್ತಾ ಇರೋದು ಅಂತಿಂಥ ಬೌಲರ್ ಅಲ್ಲ ಗುರು, ವಿಶ್ವದ ನಂಬರ್ ಒನ್ ಬೌಲರ್ Bumrah ಅವರು ಟೀಮ್ ಇಂಡಿಯಾ ತಂಡದ ಪ್ಲೇಯಿಂಗ್ ಲೆವೆನ್ಗೆ ಎಂಟ್ರಿ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಮೂರನೇ ಟೆಸ್ಟು ಲಾರ್ಡ್ಸ್ನಲ್ಲಿ ಇರುತ್ತೆ. ಲಾರ್ಡ್ಸ್ನಲ್ಲಿ Bumrah ಬಂದು ಬರೋದಂತೂ ಗ್ಯಾರಂಟಿ. ಇಂಗ್ಲೆಂಡ್ ತಂಡಕ್ಕೆ ಆರ್ಚರ್ ಎಂಟ್ರಿ ಕೊಡ್ತಾ ಇದ್ದಾರೆ. ಆರ್ಚರು ಅಷ್ಟು ಎಫೆಕ್ಟಿವ್ ಇಲ್ಲ ರೀಸೆಂಟ್ ಡೇಸಲ್ಲಿ. ಆದರೆ Bumrah ಜಗತ್ತಿಗೆ ನಂಬರ್ ಒನ್ ಬೌಲರು, ಎಲ್ಲ ಕಡೆ ಕೂಡ ಹೆಸರು ಮಾಡಿದ್ದಾರೆ. ಈಗ ಅದೇ Bumrah ಟೀಮ್ ಇಂಡಿಯಾ ತಂಡದ ಪ್ಲೇಯಿಂಗ್ ಲೆವೆನ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. Bumrah ಟೀಮ್ ಇಂಡಿಯಾ ತಂಡಕ್ಕೆ ಬಂದರೆ ಸೂಪರ್ ಅಂತ ಹೇಳ್ಬೋದು. ಮಸ್ತಾಗಿ ಆಡ್ತಾರೆ. Bumrah ಅಂತೂ ಕ್ರೇಜಿಯಾಗಿರ್ತಾರೆ. Bumrah ಬಗ್ಗೆ ಹೇಳೋದಾದರೆ Bumrah ಬಂದು ಬೆಂಕಿ ಪ್ಲೇಯರು. Bumrah ಟೀಮ್ ಇಂಡಿಯಾ ತಂಡಕ್ಕೆ ಬಂದರೆ ಬೌಲಿಂಗ್ ಕ್ಯಾಪ್ಟನ್ ಆಗ್ತಾರೆ, ಬೌಲಿಂಗ್ನ ಲೀಡ್ ಮಾಡ್ತಾರೆ, ಮ್ಯಾಚ್ನ ಗೆದ್ದೆ ಗಳಿಸ್ತಾರೆ. ಟೀಮ್ ಇಂಡಿಯಾ ಫಸ್ಟ್ ಮ್ಯಾಚ್ ಸೋತಿರ್ಬೋದು Bumrah ಇರೋ ಟೈಮಲ್ಲಿ. ಸೆಕೆಂಡ್ ಮ್ಯಾಚು ವಿತೌಟ್ Bumrah ಗೆದ್ದಿದ್ದಾರೆ. ಈಗ Bumrah ಕೂಡ ಬಂದುಬಿಟ್ರೆ ಟೀಮ್ ಇಂಡಿಯಾ ತಂಡ ಗೆಲ್ಲೋದಂತೂ ಗ್ಯಾರಂಟಿ, ಬರೆದಿಟ್ಕೊಳ್ಳಿ. ಲಾರ್ಡ್ಸ್ ಮ್ಯಾಚು ಅಷ್ಟು ಈಸಿ ಇರೋದಿಲ್ಲ ಇಂಗ್ಲೆಂಡ್ಗೆ, ಇಂಡಿಯಾಗೆ ಈಸಿಯಾಗಿರುತ್ತೆ. ಫಾರ್ಮಲ್ಲಿದ್ದಾರೆ ಪಂತು, ಗಿಲ್ಲು, ಕೆ ಎಲ್ ರಾಹುಲು, ಯಶಸ್ವಿ ಜೈಸ್ವಾಲು. ಗೆಲ್ಲೋದು ಭಾರತ. ಟೀಮ್ ಇಂಡಿಯಾ ತಂಡಕ್ಕೆ ವಿಶ್ವದ ನಂಬರ್ ಒನ್ ಆಟಗಾರ ಎಂಟ್ರಿ.